ವೈಭವದ ಭವ್ಯ ಮೆರವಣಿಗೆಯನ್ನು ವೀಕ್ಷಿಸುತ್ತಿರುವ ನೋಟ ಮುನ್ನೂರು ಕಾಪು ಸಮಾಜದ ಪ್ರಾಬಲ್ಯ ಪ್ರದರ್ಶಿಸಿತು.
ಅಮಾಯಕರ ಮೇಲೆ ಸುಳ್ಳು ಕೇಸು ದಾಖಲಿಸಿ ಮತ್ತೆ ಸುಳ್ಳು ಚಾರ್ಜ್ ಶೀಟ್ ಅನ್ನು ಕೂಡ ದಾಖಲಿಸಿ ಅಮಾಯಕರನ್ನ ಇವತ್ತು ಜೈಲಿಗೆ ಕಳಿಸುವಂತ ಕೆಲಸ ಭ್ರಷ್ಟ ಪೊಲೀಸ್ ಅಧಿಕಾರಿಗಳು ಜೊತೆ ಸೇರಿ ಮಾಡ್ತಾ ಇದ್ದಾರೆ.
ಶ್ರೀ ಮಾತಾ ಲಕ್ಷ್ಮಮ್ಮ ದೇವಿಯ ಉತ್ಸವ ಮೂರ್ತಿಯ ಈ ಅದ್ಧೂರಿ ಮೆರವಣಿಗೆಯಲ್ಲಿ ದೇಶದ ವಿವಿಧ ರಾಜ್ಯಗಳಿಂದ ಆಗಮಿಸಿದ ಕಲಾ ತಂಡಗಳು ಪಾಲ್ಗೊಳ್ಳುವಿಕೆ ಮೈಸೂರು ಜಂಬೂ ಸವಾರಿ ನೆನಪಿಸಿತು.
ಯಾಕೆ ಈ ವಿಷಯನ ನಾವು ಪತ್ರಿಕಾ ಮಾಧ್ಯಮದಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಿದೀವಪ್ಪ ಅಂತಂದ್ರೆ, ಉದಾಹರಣೆಗೆ ಮಾರ್ಚ್ 11ನೇ ತಾರೀಕು ನಾವು ತಾಲೂಕು ಪಂಚಾಯಿತಿಯಲ್ಲಿ ಹೋದಂತ ಒಂದು ಘಟನೆ, ಅರೋಲಿ ಗ್ರಾಮ ಪಂಚಾಯತಿ ವಿಚಾರವಾಗಿ ಮಾರ್ಚ್ 11ನೇ ತಾರೀಕು ತಾಲೂಕು ಪಂಚಾಯತ್ ಮಾನ್ವಿಯಲ್ಲಿ ಆ ಸಮಸ್ಯೆಗಳ ಬಗ್ಗೆ ಕೇಳಲು ಹೋದಾಗ ಒಂದು 5 ಜನ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಮತ್ತೆ ರಾಮಸ್ವಾಮಿ ಅವರ ಮೇಲೆ ಹಲ್ಲೆ ಆಯ್ತು ಅವತ್ತಿನ ದಿವಸ ರಾಮಸ್ವಾಮಿ ಅವರ ಮೇಲೆ.
ಮುಂಗಾರು ಹಬ್ಬವನ್ನು ವೀಕ್ಷಿಸಲು ಜನಸಾಗರವು ಅಪಾರ ಸಂಖ್ಯೆಯಲ್ಲಿ ನಗರದ ಗಂಜ್ ವೃತ್ತದಿಂದ ಬಸವನಬಾವಿ ವೃತ್ತದ ಮೂಲಕ ಭಾರೀ ಸಂಖ್ಯೆಯಲ್ಲಿ ಸೇರಿದ್ದರು. 25ನೇ ಬೆಳ್ಳಿ ಸಂಭ್ರಮದ ಹಿನ್ನೆಲೆ ನಿರೀಕ್ಷೆ ಮೀರಿ ಜನರು ಸೇರಿದ್ದರು. ಮೆರವಣಿಗೆ ನಗರದ ಪಾಪಾರೆಡ್ಡಿಯವರ ನಿವಾಸದಿಂದ ಆರಂಭಗೊಂಡು ಬಸವನಭಾವಿ ಚೌಕ್, ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ವಿವಿಧ ಬಡಾವಣೆಗಳ ಮೂಲಕ ಮಾತಾ ಲಕ್ಷ್ಮಮ್ಮ ದೇವಸ್ಥಾನಕ್ಕೆ ಬಂದು ತಲುಪಿತು.
ಆ ವಿಚಾರನ್ನ ನಾವು ಅವತ್ತಿನ ದಿವಸನೇ ಪೊಲೀಸ್ ಸ್ಟೇಷನ್ಗೆ ನಾವು ಕೇಸ್ ದಾಖಲು ಮಾಡಕ್ ಹೋಗ್ತೀವಿ.
ಮೆರವಣಿಗೆಯ ಉದ್ದಕ್ಕೂ ರಸ್ತೆಯ ಎರಡೂ ಬದಿಯಲ್ಲಿ ಅಪಾರ ಸಂಖ್ಯೆಯ ಜನರು ನಿಂತುಕೊಂಡು ವೈಭವದ ಮೆರವಣಿಗೆಯನ್ನು ವೀಕ್ಷಿಸಿದರು.
ಆದ್ರೆ 2 ದಿವಸ ವಿಳಂಬ ಮಾಡ್ತಾರೆ ಪೊಲೀಸರು. ಇದು ಗಮನಿಸಿ ಸರ್, 2 ದಿವಸ ವಿಳಂಬ ಮಾಡ್ತಾರೆ.
ಅನೇಕ ಜನರು ರಸ್ತೆ ಬದಿಯಲ್ಲಿರುವ ಕಟ್ಟಡ, ಮನೆಯ ಮಹಡಿ ಮೇಲೆ ನಿಂತುಕೊಂಡು ಮೆರವಣಿಗೆಯನ್ನು ವೀಕ್ಷಿಸಿದರು.
ಆಮೇಲೆ ತದನಂತರ ನಾವು 12ನೇ ತಾರೀಕು SP ಅವರಿಗೆ ಗಮನಕ್ಕೆ ತಂದಾಗ ಮತ್ತೆ 13ನೇ ತಾರೀಕು ಕೇಸ್ ದಾಖಲಿಸ್ಕೊಳ್ತಾರೆ.
ಮೆರವಣಿಗೆಯು ಜನರ ಮನಸೂರೆಗೊಂಡಿತು. ಕಲಾ ತಂಡಗಳ ಜೊತೆಯಲ್ಲಿ ಜನರು ಫೋಟೋ ಕ್ಲಿಕ್ಕಿಸಿಕೊಂಡು ಸಂಭ್ರಮಿಸಿದರು.
ಅವತ್ತಿನ ದಿವಸನೇ ವಿರುದ್ಧದಾರರು ಸುಳ್ಳು ದೂರು ಕೊಟ್ರೆ ಇಮಿಡಿಯೇಟ್ ಆಗಿ ಯಾವುದೇ ಒಂದು ದಿವಸನೂ ಅವರು ಲೇಟ್ ಮಾಡ್ದೇ ಸುಳ್ಳು ದೂರನ್ನ ಬೇಕಾದ್ರೆ ಬೇಗ ಮಾಡ್ತಾರೆ, ಆದ್ರೆ ನಿಜವಾದ ದೂರನ್ನ ಅವರು ತಗೊಳಲ್ಲ. ಇದೇ ಒಂದು ಉದಾಹರಣೆ ಸರ್. ಆಮೇಲೆ ಇವತ್ತು ಸುಳ್ಳು ದೂರು ದಾಖಲು ಮಾಡೋದ್ರಿಂದ ಎಷ್ಟೋ ಜನ ಅಮಾಯಕರು ಜೈಲಿನಲ್ಲಿ ಕೊಳಿತಾ ಇದ್ದಾರೆ. ಇದು ಬಹಳಷ್ಟು ಉದಾಹರಣೆಗಳಿವೆ. ನಾನು ಮೊನ್ನೆ ಒಂದು ಪತ್ರಿಕಾದಲ್ಲಿ ಓದಿದ್ದೀನಿ, ಸುಳ್ಳು ದೂರು ದಾಖಲಿಸಿ ಜೈಲಿಗೆ ಏನು ಹೋಗಿರ್ತಾರೆ ಅಮಾಯಕರು, ಅವರು 900 ಜನ ಏನು ಸತ್ತೋಗಿದ್ದಾರೆ ಅಲ್ಲೇ, ಅವರು ಜೀವ ಕಳ್ಕೊಂಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ಒಂದು ಪತ್ರಿಕಾದಲ್ಲಿ ಕೂಡ ನಾನು ಓದಿದ್ದೀನಿ. ಹಾಗಾಗಿ ದಯವಿಟ್ಟು ನಮ್ಮ ಉದ್ದೇಶ ಏನಿಲ್ಲ, ಸುಳ್ಳು ದೂರನ್ನ ತಗೋಬಾರ್ದು ಅಂತ ನಾವು ಹೇಳ್ತಿದೀವಿ. ಬಟ್ ನಾವು ಹೋಗಿ ಕೇಳಿದ್ವಿ ಪೊಲೀಸವ್ರಿಗೆ, ಯಾಕೆ ಸರ್ ನೀವು ಸುಳ್ಳು ದೂರು ತಗೊಂತೀರಿ ಅಂತ. ಇಲ್ಲ, ದೂರಿಗೆ ಪ್ರತಿ ದೂರು ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ದೂರಿಗೆ ಪ್ರತಿ ದೂರು ಇರ್ಲಿ ಸರ್, ನೀವು ಒಬ್ಬ ಪೊಲೀಸ್ ಅಧಿಕಾರಿ ಅಂದ್ರೆ ನಿಮಗೆ ಗೊತ್ತಿರುತ್ತೆ ಯಾವ ದೂರು ತಗೋಬೇಕು, ಯಾವ ದೂರು ತಗೋಬಾರ್ದು ಅಂತ. ಅಮಾಯಕರ ಮೇಲೆ ಸುಖ ಸುಮ್ಮನೆ ದೂರ ತಗೋಬೇಡಿ ಅನ್ನೋ ವಿಚಾರ ನಾವು ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾ ಇದೀವಿ. ಆದ್ರೆ ಅವರು ಅವ್ರ ಕೆಲಸ ಅವ್ರು ಬಿಡ್ತಾ ಇಲ್ಲ. ಅವರು ಬರೇ ನಮಗನ್ಸಿದ ಮಟ್ಟಿಗೆ ಅವರು ಠಾಣೆ ಅವ್ರಿಗೊಂದು ವ್ಯವಹಾರದ ಅಡ್ಡೆ ಆಗ್ಬಿಟ್ಟಿದೆ. ಎಷ್ಟೋ ಜನ ಬ್ರೋಕರ್ಸ್ಗಳು ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಾರೆ ಇವತ್ತಿನ ದಿವಸ. ಹಾಗಾಗಿ ನಾವು ಜುಲೈ 1ನೇ ತಾರೀಕು ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಗಂಜ್ ಸರ್ಕಲ್ ಇಂದ SP.